ಶಿವಮೊಗ್ಗಾ ಜಿಲ್ಲಾ ಕೇಬಲ್ ಟಿವಿ ಆಪರೇಟರ್ಸ್ ವತಿಯಿಂದ ಇಂದು ಕೇಬಲ್ ಡೇ ದಿನಾಚರಣೆಯನ್ನು ಆಚರಿಸಲಾಯಿತು. ನಗರದ ಮಥುರಾ ಪ್ಯಾರಡೈಸ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಬಲ್ಕೀಶ್ ಬಾನು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸದ ಬಿವೈ ರಾಘವೇಂದ್ರ ಮಾತನಾಡಿ, ಕೇಬಲ್ ಆಪರೇಟರ್ಗಳು ರಾಜ್ಯ ಮಟ್ಟದಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಬಗೆಹರಿಸಬೇಕು ಅಂತ ಹೇಳಿದರು. ಇನ್ನು ಹಾಗೂ ಸಿಎ ಸೈಟ್ಗಳನ್ನು ನೀಡುತ್ತೇವೆ ಅಂತ ಹೇಳಿದರು. ಇನ್ನು ಶಿವಮೊಗ್ಗ ನಗರಾಭಿವೃದ್ಧಿ ಅಧ್ಯಕ್ಷರು ಎಚ್ ಎಸ್ ಸುಂದರೇಶ್ ಹಾಗೂ ಕೇಬಲ್ ಟಿವಿ ಆಪರೇಟರ್ ಅಧ್ಯಕ್ಷ ಎಂ ರಾಜಶೇಖರ್, ಸುಗುಣ ಸತೀಶ್ ಸೇರಿದಂತೆ ಇನ್ನು ಹಲವರು ಭಾಗಿಯಾಗಿದ್ದರು.
ಚೆಕ್. ಆತ್ಮೀಯ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಕೇಬಲ್ ಆಪರೇಟರ್ಗೂ ಈ ದಿನ ಇಪ್ಪತ್ತ್ಮೂರನೇ ತಾರೀಕು.
ಆ ರೀತಿಯಲ್ಲಿ
ಕೊಡಿದ್ದೀವಿ.
ದೂರದರ್ಶನದ
ಇದ್ರೂ ಸಹಿತ ನಮ್ಮಲ್ಲಿ ಭೇದ ಭಾವ ಇದ್ದರೆ ಅದನ್ನೆಲ್ಲ ತೊಡೆದಾಕ್ಬಿಟ್ಟು ಒಂದೇ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ಏನೇ ಮನಸ್ತಾಪ ಇದ್ರೆ ಸಹಿತ ಏರಿಯಾ ಆಗಲಿ ಇದಾಗಲಿ.
ಕೇಬಲ್ ಟಿವಿ ಆಪರೇಟರ್ ಅಸೋಸಿಯೇಷನ್ ವತಿಯಿಂದ ಈ ದಿನದ ಒಂದು ಕೇಬಲ್ ಡೇ ದಿನ ಆಚರಣೆಯ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಂದಿಗೆ ಪಾಲ್ಗೊಂಡಂತಹ ಶ್ರೀಮತಿ ಬಲ್ಕೀಸ್ ಬಾನೂರವರಿಗೆ ನಾನು ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ವೇದಿಕೆಗೆ ಆಗಮಿಸಬೇಕಾಗಿ ಕಳಕಳಿಯಾಗಿ ಪ್ರಾರ್ಥಿಸ್ತೇನೆ.
ಜಯ ಗಣೇಶ.
ಉದ್ಘಾಟನೆ.
Cable T V operator association ಇವರ ಅಡಿಯಲ್ಲಿ ಇವತ್ತು ಕೇಬಲ್ ಆಪರೇಟರ್ಸ್ ಡೇ ಅಂತ ದಿನಾಚರಣೆಯನ್ನು ಆಚರಣೆ ಮಾಡುವ ಈ ಸಂದರ್ಭದಲ್ಲಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಎಂ ರಾಜಶೇಖರ್ ಅವರು, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ದೂರದರ್ಶನ್ ದೂರದರ್ಶನಲ್ಲಿ ನಿಮ್ಮ ವಾಹಿನಿಯ ಮೂಲಕ ಅವರು ಈಗಾಗಲೇ ನನಗೆ ಹೇಳ್ತಾ ಇದ್ದರು, ನನಗೆ ಆ ವೃತ್ತಿಗೆ ಹೋಗಬೇಕಂದ್ರೆ ಇದೇ ಒಂದು ಪ್ಲಾಟ್ಫಾರ್ಮ್ ಅಂತ. ಬಹಳ ಸಂತೋಷನೂ ಕೂಡ ಆಗತ್ತೆ. ಸೋದರಿ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಭಾಗವಹಿಸಿರ್ತಕ್ಕಂಥ ಸೋದರಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಮಾತಾ ಮಾತಾಡಿದ್ರು, ಈ ತರಹದ ಒಂದು ಪ್ರೋಗ್ರಾಮ್ ನಾವೆಲ್ಲ ಭದ್ರಾವತಿಯಲ್ಲಿ ಮಾಡಬೇಕು, ಎಲ್ಲ ಏರಿಯಾಗಳಲ್ಲಿ ನಾವು ಮಾಡಬೇಕು, ಶುರು ಮಾಡಬೇಕು, ನಮಗೊಂದು ಮಳಿಗೆ ಬೇಕು ಅಂತ, ಮಳಿಗೆ ಬೇಕು ನಮಗೆ ಅಂತ.
ಆವಾಗ ನಾನು ನಾನು ಇಂದಿರಾ ತ ಇಂದಿರಾ ಭದ್ರಾವತಿ ತಾಲ್ಲೂಕು ಓಲ್ಡ್ ಟೌನಿನ ಇಂದಿರಾನಗರಲ್ಲಿ ವಾಸಿಯಾಗಿದ್ದರಿಂದ ನನ್ನ ಎದುರುಗಡೆ ಮನೆಯಲ್ಲೇ ಒಬ್ಬ ದಫೇದಾರ್ ಇದ್ದರು, ರಿಟೈರ್ಡ್ ದಫೇದಾರ್. ಅವರ ಒಂದು ಮಳಿಗೆ ಇತ್ತು ಅಲ್ಲಿ. ಒಂದು ಹೆಜ್ಜೆ ಬಾರಪ್ಪ ಎಲ್ಲೇ ಹೋಗೋಣ ಅಂಥೇಳಿ ಅವ್ರ ಹತ್ರ ಮಾತಾಡಿದ ತಕ್ಷಣ ಒಂದು ಗಳಿಗೆಗೆ ಅವರು ತಕ್ಷಣ ಒಪ್ಕೊಂಡ್ರು. ಒಪ್ಕೊಂಡು ಅಲ್ಲಿ ಆ ಒಂದು ರೂಮನ್ನು ಕೊಟ್ಟು ಅಲ್ಲಿಂದ ಶುರುವಾತ್ ಮಾಡಿದ್ರು ಭದ್ರಾವತಿ ತಾಲ್ಲೂಕಲ್ಲಿ. ಆ ಮನುಷ್ಯ ಅವತ್ತು ಆ ಬಲ್ಕೀಸ್ ಬಾನು ಕೇಬಲ್ ಆಪರೇಟರ್ಸ್ ಲೊಕೇಶನ್ ಅಂತಾನೆ ಹಾಕ್ಬಿಟ್ಟ ಅವನು. ಈ ಒಂದು ಸಂತೋಷ, ಆ ಗಳಿಗೆ ನನಗೆ ಬಂದಿರತಕ್ಕಂಥ ಸಂತೋಷ ನಿಮ್ಮಲ್ಲಿ ಹಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಕೇಬಲ್ ಆಪರೇಟರ್ ಅಂಥದ್ದನ್ನು ಆ ಕಾಲದಲ್ಲಿ ಬಹಳ ಮಹತ್ವ ಪಡೆದಿರ್ತಕ್ಕಂಥದ್ದು. ಜನ ಒಂದು ಸಾಲು ಸಾಲಾಗಿ ನಿಂತು ಬೇಕು ಅಂತ ಹೇಳಿ ನನಗೆ ಯಾಕೆ ಅವರು ಆಯ್ಕೆ ಮಾಡಿದ್ರು ಆ ಹುಡುಗರು ಅಂದರೆ, ಅವ್ರು ಭಾಳ ಜಾಣರು ಅವಾಗ. ಸ್ವಲ್ಪ ನಾವು ಮುಖ್ಯವಾಹಿನಿಯಲ್ಲಿ ಎಲ್ಲ ಸ್ವಲ್ಪ ಚಲನವಿಲನ, ನಾವು ಶಿಕ್ಷಣ ಸಮಿತಿಯ ಅಧ್ಯಕ್ಷ ಆಗಿದ್ದೆ ಅವಾಗ, ಎಲ್ಲ ಟೀಚರ್ಸ್ ನನ್ನ ಹಿಡಿತದಲ್ಲಿ ಇದ್ದರು ಅಂತ ಹೇಳಿ ಸ್ವಲ್ಪ ಮಾರ್ಕೆಟಿಂಗ್ ಆಗತ್ತೆ ಅಂತ ಆ ಒಂದು ಉದ್ದೇಶದಿಂದ ನನಗೆ ಕರೆದಿರಬಹುದು. ಏನೇ ಇರ ಉದ್ದೇಶ ಇರಲಿ, ಸಾಮಾಜಿಕವಾಗಿ ಒಂದು ಬದಲಾವಣೆ ತರುವಂಥ ಒಂದು ಕಾರ್ಯರೂಪಕ್ಕೆ ನನಗೂ ಕೂಡ ನಿಮ್ಮ ಸೋದರರೇ ನನಗೆ ತೊಡಸ್ಕೊಂಡಿರ್ತಕ್ಕಂಥದ್ದು. ಆವಾಗ ಆವಾಗ ನನಗೆ ಒಂದನ್ನು ನಮ್ಮ ಈಗ ಮಾತಾಡ್ತಂತ ಮೊದಲೇ ಹೇಳಿದ್ರು. ನಾನು ಅವಾಗ ಹೇಳಿದೆ ಅವ್ರಿಗೆ ಸಜೆಷನ್, ನೋಡಪ್ಪ ನಾನು ಮನೆಗಳಿಗೆ ನಿನಗೆ ಕೇಬಲ್ ಹಾಕೋಕ್ಕೆ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ, ಅದ್ರ ಜೊತೆಗೆ ನೀನು ಸೆಟಪ್ ಬಾಕ್ಸ್ ಇದು ಏನಾದರೂ ಪ್ರಯತ್ನ ಮಾಡ್ತೀಯಾ ಅವರಿಗೆ ಅಂತ. ಅವರಿಗೂ ಒಂದು ಇನ್ಸೆಂಟಿವ್ ಕೊಡಬೇಕಂತ. ಒಂದು when we go start ಮಾರ್ಕೆಟಿಂಗನ್ನು ಏನಾದರೂ ಒಂದು ಹೊಸ ಯೋಜನೆಗಳು ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಇನ್ಸೆಂಟಿವ್, ಜನ ನಮ್ಮ ಭಾರತದ ನಮ್ಮ ಸಮಾಜದ ಒಂದು ಮನೋಭಾವ ಅದು. ಏನಾದರೂ ಒಂದು ಅದರ ಇನ್ಸೆಂಟಿವ್ ಇದೆ, ಡಿಸ್ಕೌಂಟ್ ಇದೆ ಅಂದ ತಕ್ಷಣ ತಟ್ಟಂತ ಬಂದು ಅದನ್ನು ತೊಗೊಳಕ್ಕೆ ಬರ್ತಾರೆ. ಆ ಥರ ಹೇಳಿದಾಗ ಅವನು ನಾನು ಅದನ್ನು ಕೊಡ್ತೀನಿ ಮೇಡಮ್, ನಾನು ಫ್ರೀಯಾಗಿ ಕೊಡ್ತೀನಿ ಅಂತ ಬಹಳ ಉದಾರ ಮನಸ್ಸಿಂದ ಹುಡುಗರು ಅಸೋಸಿಯೇಷನ್ ಅವರು.
ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಂದಿಗೆ ಸೇರಿರುವಂತಹ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಅಧ್ಯಕ್ಷರು ಆದಂತಹ ಸುಂದರೇಶಣ್ಣರವರಿಗೆ ಆತ್ಮೀಯವಾದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ನಾನು ಬ್ರೀಫಿಂಗ್ ಆಗಿ ಕೊಡಬೇಕು ಅನ್ನೋ ಒಂದು ಇದನ್ನ ತಗೊಂಡಾಗ ಒಂಬೈನೂರ ತೊಂಬತ್ತೈದನೇ ಇಸ್ವಿಗೆ ತೊಂದರೆ ಆಗ್ತಾ ಇದ್ದಿದ್ದನ್ನು ಮನಗಂಡು ಒಂದು ನಿರ್ಧಾರ ಮಾಡಿ ಅದಕ್ಕೆ ಡಿಜಿಟಲ್ ಅಡ್ರೆಸ್ಗೆ ಮಾತಾಡಿದಾಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡ್ತು, ಈ ರೀತಿ ದರ ವ್ಯತ್ಯಾಸ ಇರೋದು ಸರಿಯಲ್ಲ, ನೋಡೋ ಮಾಧ್ಯಮ ಯಾವುದೇ ಆದ್ರೂ ಪ್ರಸಾರ ಭಾರತಿಯಿಂದ ಕೇಂದ್ರ ಸರ್ಕಾರದವರು ಟ್ರೈ ನೂರ ಮೂವತ್ತು ರೂಪಾಯಿ ಫಸ್ಟ್ ಬೇಸಿಕ್ ಪ್ಯಾಕ್ನ ಕೊಡ್ಲಿ ಕ್ಯಾರಿ ಮಾಡಲೇಬೇಕು, ಅದು ಇವಾಗಲೂ ಗ್ರಾಹಕ ಸೇವೆಯಾಗಿ ಉಳಿದಿಲ್ಲ, ಬೇರೆಯವರ ನೋಡ್ಕೊಳ್ಳುವಂತ ಪರಿಸ್ಥಿತಿ ಬಂದಾಗ ಈ I P TV ಅಂತ ಒಂದು ಮಾಡೆಲ್ ಒಂದು ಸ್ಟಾರ್ಟ್ ಆಗಿದೆ, ಒಂದು ಮೀಡಿಯಾ ಅಂದ್ರೆ ಇಂಟರ್ನೆಟ್ ಥ್ರೂ ನೋಡೋ. ಜೊತೆಗೆ ಎನ್ ಟಿ ಒ ಫೋರ್ ಅಂತ ಬಂದಾಗ ಇಪ್ಪತ್ತೈದು ರೂಪಾಯಿ ತಗೊಂಡು ಇದನ್ನ ತಗೊಂಡೋಗಿರುವಂತದ್ದು ಏನಂತಂದ್ರೆ, ನಾವು ನಮ್ಮ ದೇಶದಲ್ಲಿ ಮೊದಲೊಂದು ಕಾನೂನು.
ಏನು ಕೇಬಲ್ ಆಪರೇಟರ್ಗಳ ಒಂದು ವಾರ್ಷಿಕೋತ್ಸವ ಸಮಾರಂಭ ಇದೆ. ಅದಕ್ಕಾಗಿ ಇವತ್ತು ನಮ್ಮ ಎಲ್ಲ ತಾಲೂಕಾದ್ಯಂತ ಮತ್ತು ಈಗಾಗಲೇ ಜಿಲ್ಲಾ ಮಟ್ಟದ ಕೇಬಲ್ ಆಪರೇಟರ್ ಕೂಡ ಅಸೋಸಿಯೇಷನ್ ಆಗಿರೋದ್ರಿಂದ ತಮ್ಮ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಒಂದು ಸಂಘದ ಅಧ್ಯಕ್ಷರು ನಮ್ಮ ಸ್ನೇಹಿತರಾದಂಥ ರಾಜಶೇಖರ್ ಅವರಿದ್ದಾರೆ ಮತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯಣಿ ಮತ್ತು ಹಿರಿಯ ನಾಯಕಿಯಾದಂಥ ಬಲ್ಕೇಶ್ ಭವನ್ ಇದ್ದಾರೆ. ಅವರು ಈಗಾಗಲೇ ತಮ್ಮ ಸಮಸ್ಯೆಗಳ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಈಗಾಗಲೇ ತಿಳಿಸಿದ್ದಾರೆ. ಅದೇ ವಿಚಾರನ ಮತ್ತೆ ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಸುಗುಣ ಸತೀಶ್ ರವರಿದ್ದಾರೆ, ಬಿ ಜೆ ಪಿ ಮುಖಂಡರಾದ ಸತೀಶ್ ರವರಿದ್ದಾರೆ ಮತ್ತು ನಮ್ಮ ಕೌನ್ಸಿಲರಾದಂಥ ಸಾಗರದ ಗುರು ಅವರು ಇದ್ದಾರೆ ಮತ್ತು ಎಲ್ಲ ನಮ್ಮ ಕೇಬಲ್ ಆಪ್ರೇಟ್ರು ಸ್ನೇಹಿತರುಗಳು ಮತ್ತು ಇಲ್ಲಿಯ ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ಭಾಳಷ್ಟು ವಿಚಾರಗಳನ್ನು ನಿಮ್ಮ ಕಾರ್ಯದರ್ಶಿ ರಘು ಅಲ್ಲ, ಅವನೇ ಹೇಳಿ ಮಾಡಿಸ್ಬೇಕಿತ್ತು ಎಂ ಪಿ ಹತ್ರ, ಅವ್ರು ನಮ್ಮ ಮುಂದೆ ಇಡ್ತಾರೆ. ಹಾಗಾಗಿ ಏನು ಈ ಒಂದು ಸಮಸ್ಯೆಗಳು ತಮ್ಮದಿದ್ದಾವೆ ಅದು ಪೂರ ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು. ಯಾಕೆ ಅಂತ ಹೇಳಿದ್ರೆ ಹಿಂದೆ ನಾವು ಕೇಬಲ್ಗಳನ್ನ ಹಾಕ್ಸ್ಕೊಂಡಾಗ ಭಾಳ ಖುಷಿ ಆಗ್ತಿತ್ತು ನಮಗೆ. ನೂರು ರೂಪಾಯಿಂದ ಪ್ರಾರಂಭವಾಗಿ ತಿಂಗಳಿಗೆ ಸುಮಾರು ನೂ ಐನೂರು ಚಾನಲ್ಗಳನ್ನ ಕೂಡ ಯಾವುದೇ ಚಾನಲ್ನಾದರೂ ನಾವು ನೋಡ್ಬೋದಿತ್ತು. ಈಗ ನಮ್ಮ ಕೇಂದ್ರ ಸರ್ಕಾರ ಇವತ್ತು ದೊಡ್ಡ ಅಂಬಾನಿ ಅದಾನಿ ಅಂತವರಿಗೆ ತಲೆಬಾಗಿ ಇವತ್ತು ಏರ್ಟೆಲ್ ಮತ್ತು ಜಿಯೋ, ವಡಾಫೋನ್ ಈ ರೀತಿಯ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹಿಡ್ಕೊಂಡು ಇವತ್ತು ನಮ್ಮ ಸಾಮಾನ್ಯ ಜನಕ್ಕೆ ಇದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಇವತ್ತೇನು ಕೇಬಲ್ ಹಾಕ್ಕೊಂಡು ಇವತ್ತು ಒಂದು ಸಣ್ಣ ಜೀವನ ಮಾಡ್ತಕ್ಕಂಥವ್ರು ಇರ್ಬೋದು, ಅವ್ರ ಜೊತೆ ಜೊತೆಯಲ್ಲಿ ಇಲ್ಲಿನ ಮಾಡಿಬಿಡ್ತಾರೆ. ನಮಗೆ ಸಿಗೋದು ಬರೀ ನೂರ ಐವತ್ತು ರೂಪಾಯಿದು ಮಾತ್ರ ನಾವು ನೋಡಲಿಕ್ಕೆ ವಿತಿನ್ ಸೆಕೆಂಡಲ್ಲಿ ಅದನ್ನು ದುಡ್ಡು ಹಾಕ್ತಾರೆ, ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಲೋಕಸಭಾ ಸದಸ್ಯರು ಮತ್ತು ಆತ್ಮೀಯರಾದಂಥ ಸನ್ಮಾನ್ಯ ರಾಘವೇಂದ್ರ ಅವರು ಬಂದಾರೆ, ಅವ್ರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ ನಿಮ್ಮ ಪರವಾಗಿ. ಅದೇ ರೀತಿಯಾಗಿ ಅವರೇ ಈಗ ಕಲ್ಪನೆ ಕಲಿಸ್ಬೇಕು. ಹಾಗಾಗಿ ಇವತ್ತು ತಮಗೆ ಅವರು ಕೂಡ ಬಹಳ ಉತ್ಸಾಹದಿಂದ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ರಘುಗ್ ನಾನು ಅದೇ ಹೇಳಿದೆ, ರಘು ಬಹಳಷ್ಟು ಸಮಸ್ಯೆಗಳನ್ನು ಇಟ್ಟರು, ಅದು ಪೂರ ರಾಘವೇಂದ್ರ ಸಂಬಂಧಪಟ್ಟಿದ್ದು ನಾಯಕರುಗಳಿದ್ದಾರೆ, ನಾವು ಅದನ್ನು ಬಗೆಹರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದಲ್ಲದೆ ನೀವೀಗ ಅಸೋಸಿಯೇಷನ್ ಮಾಡ್ಕೊಂಡು ಕೂಡಲೇ ಪ್ರತಿಯೊಂದು ಯಾವುದೇ ಒಂದು ಸೆಕ್ಷನ್ಗಳ
ನಮ್ಮ ಬಲ್ಕೀಶ್ ಬಾನು ಮಾತಾಡಿದ್ರ ಸುಂದರೇಶು ಮತ್ತೆ ಗೌರವಾನ್ವಿತ ಬಲ್ಕೀಶ್ ಬಾನು ಅವರು ಮಾತಾಡೋದ್ರೊಳಗೆ ಬಂದು ಸೇರ್ಕೊಳ್ಳೋಣ, ಅವ್ರು ಮಾತಾಡೋಕ್ಕಿಂತ ಹೆಚ್ಚಿಗೆ ನನಗೆ ಬೈದಿರ್ತಾರೆ ಅನ್ಕೊಂಡು ಪ್ರಯತ್ನ ಮಾಡಿದೆ. ಆದ್ರೂ ಕೂಡ ಅವ್ರು ಮಾತಾಡಿ ಮುಗಿಸಿದ್ದಾರೆ.
ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಗೌರವಾನ್ವಿತ ಸುಂದರೇಶ್ ಅವರಿಗೆ, ನಮ್ಮ ಗೌರವಾನ್ವಿತ ಎಮ್ ಎಲ್ ಸಿ ಅವರಂತ ಬಲ್ಕೀಸ್ ಬಾನು ಅವರಿಗೆ, ಅದೇ ರೀತಿ ನಮ್ಮ ಶಿವಮೊಗ್ಗದ ಗೌರವವನ್ನು ಹೆಚ್ಚಿಸಿದಂಥ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಕಾರ್ಯಕಾರಿ ಸಮಿತಿಯ ಎಲ್ಲ ಗೌರವಾನ್ವಿತ ಒಂದು ವಿಶೇಷವಾದಂಥ ಒಂದು ಸೇವೆಯನ್ನ ಕೆಲವೇ ನಿಮಿಷಗಳಲ್ಲಿ ಈ ಜಿಲ್ಲೆಗೆ ತೋರಿಸುವಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಅಥವಾ ಆ ದಿನದಲ್ಲಿ, ಆ ವಾರದಲ್ಲಿ, ಆ ತಿಂಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ಜಾಹೀರಾತಿನ ಮುಖಾಂತರ, ಅಡ್ವರ್ಟೈಸ್ಮೆಂಟ್ಗಳ ಮುಖಾಂತರ, ಯಾಕೆಂದರೆ ಬೇರೆ ಬೇರೆ ಮೀಡಿಯಾ ಮುಖಾಂತರ ನಾವು ಅಡ್ವರ್ಟೈಸ್ಮೆಂಟಿಗೆ ಹೋದರೆ ಅಲ್ಲಿ ನೂರು ರೂಪಾಯಿ ಖರ್ಚಾದರೆ ಇಲ್ಲಿ ಹತ್ತು ರೂಪಾಯಿ ಖರ್ಚಾಗತ್ತೆ. ಅತ್ಯಂತ ಕಮ್ಮಿ ವೆಚ್ಚದಲ್ಲಿ ತಮ್ಮ ಪವಿತ್ರವಾದಂಥ ಒಂದು ಸೇವೆಯನ್ನು ತಾವೆಲ್ಲರೂ ಕೂಡ ಮಾಡಿಕೊಂಡು ಬರ್ತಾ ಇದ್ದೀರಿ. ಇವತ್ತು ಡಿಜಿಟಲೈಸೇಷನ್ ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಆಗ್ತಾ ಇದೆ. ಸಾಕಷ್ಟು ಇವತ್ತು ನಮ್ಮ ಕೇಂದ್ರ ಮತ್ತು ರಾಜ್ಯದಿಂದ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಅನೇಕ ಒಂದು ಪಾಲಿಸಿ ಡಿಸಿಷನ್ಸ್ಗಳನ್ನು ತಮ್ಮೆಲ್ಲರೂ ಕೂಡ ಅನುಕೂಲ ಆಗುವಂಥ ಅನೇಕ ವಿಚಾರಗಳನ್ನು ಕೂಡ ಜಾರಿ ತರುವಂಥ ಪ್ರಯತ್ನ ಆಗಿದೆ. ಒಂದು ಕ್ವಾಲಿಟಿ ಇರ್ಬೋದು ಮತ್ತು ಅತ್ಯಂತ ಅಫೋರ್ಡಬಲ್ ಆಗಿ ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಏನು ಬೇಕು ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇದೆ. ಈಗಾಗಲೇ ಬ್ರಾಡ್ಕಾಸ್ಟಿಂಗ್ ಸಂಬಂಧಪಟ್ಟಂತೆ, ದೂರದರ್ಶನಕ್ಕೆ ಸಂಬಂಧಪಟ್ಟಂತೆ ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ನೇರವಾಗಿ ನಿಮ್ಮ ಡಿ ಟಿ ಎಚ್ ಮುಖಾಂತರ ಲೈವ್ ಅಂತ ನಿಮ್ಗೆ ಅನ್ಸಿರ್ಬೋದು. ನಿಮ್ಮ ಕೋರಿಕೆ ಮೊನ್ನೆ ತಾವೇನು ಕೊಟ್ಟಿದ್ರಿ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರ, ಮೊನ್ನೆ ನಮ್ಮ ಅಡಿಕೆ ಬೆಳೆಗಾರರು ವಿಚಾರದಲ್ಲಿ ಟ್ಯಾಕ್ಸ್ ಎಕ್ಸಂಪ್ಷನ್ ಬಗ್ಗೆ ಮಾತಾಡ್ಲಿಕ್ಕೆ ಅಂತ ಹೋದಾಗ ನಿಮ್ಮ ನೀವು ಕೊಟ್ಟಂತ ಮನವಿಯನ್ನು ಕೂಡ ಮೊನ್ನೆ ಸಂಜೆ ಮೂರು ಗಂಟೆ ಅಷ್ಟೊತ್ತಿಗೆ ಅವರಿಗೆ ತಲುಪಿಸುವಂಥ ಕಾರ್ಯವನ್ನು ಕೂಡ ನಾನು ಈಗಾಗಲೇ ಮಾಡಿದ್ದೀನಿ. ಪಾರ್ಲಿಮೆಂಟಲ್ಲಿ ಸದ್ಯ ಮಾತಾಡ್ಲಿಕ್ಕೆ ಅವಕಾಶಗಳು ತುಂಬ ಕಮ್ಮಿ ಇತ್ತು. ನಡೆದಂಥ ಒಂದು ಎಂಬತ್ತೆರಡು ತೊಂಬತ್ತು ಗಂಟೆಗಳಲ್ಲಿ ಒಂದೆರಡು ಗಂಟೆ ಮಾತ್ರ ಡಿಸ್ಕಷನ್ ನಡೆದಿರ್ಬೋದು, ಬೇರೆ ಅದೇ ವಿಚಾರಗಳು ಚರ್ಚೆ ಆಗಲಿಲ್ಲ. ಸುಂದರೇಶ್ ಅಂತವ್ರದ್ದು ಗಲಾಟೆ, ಹಾಗಾಗಿ ಬೇರೆ ಬೇರೆ ರಾಷ್ಟ್ರೀಯ ವಿಚಾರಗಳು, ವಿರೋಧ ಪಕ್ಷಗಳ ಒಂದು ಗಲಾಟೆ ಇದರಲ್ಲಿ ಹೆಚ್ಚಿಗೆ ಅಲ್ಲಿ ಯಾವುದೇ ಒಂದು ಚರ್ಚೆ ವಿಚಾರಗಳು ಮಾಡ್ಲಿಕ್ಕೆ ಆಗಲಿಲ್ಲ. ಇಲ್ಲಾಂದ್ರೆ ನೂರಕ್ಕೆ ನೂರು ಸತಿ ನಾನು ಝೀರೋ ಅವರ್ಸಲ್ಲಿ ನಿಮ್ಮ ವಿಚಾರವನ್ನು ತೆಗೆದುಕೊಂಡು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ನಾನು ಪ್ರಿಪೇರ್ ಕೂಡ ಆಗ ಹೋಗಿದ್ದೆ. ಆದ್ರೂ ತೊಂದರೆ ಇಲ್ಲ, ನೇರವಾಗಿ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಮುಟ್ಟಿಸುವಂಥ ಕೆಲಸ ಆಗಿದೆ. ಅವರೊಂದು ಸಲಹೆ ಕೊಟ್ಟಿದ್ದಾರೆ ಸುಂದರೇಶ್ ಅವರೇ. ನಮ್ಮ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿ ಆ ಒಂದು ಪ್ಯಾನಲ್ ಮೀಟಿಂಗಿಗೆ ಏನು ಬರ್ತಾರೆ, ಆ ಪ್ರಪೋಸಲನ್ನು ಸ್ಟೇಟ್ ಗೌರ್ಮೆಂಟ್ನಿಂದ ಸತೀಶ್ ಅವರೇ ಕಳಿಸ್ಲಿಕ್ಕೆ ಹೇಳಿದ್ದಾರೆ. ಹಾಗೆ ಆ ಪ್ರಪೋ
ಪದಾಧಿಕಾರಿಗಳೆಲ್ಲ ಮುಂದ್ಬನ್ನಿ.